ಸಂಸದ ಅನಂತಕುಮಾರ್ ಹೆಗಡೆಯವರು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಏಕವಚನದಲ್ಲೇ ವಾಗ್ದಾಳಿಯನ್ನು ನಡೆಸಿದ್ರು. ನೀನು ಹೋಗು ಇಲ್ಲ ಬಿಡು, ರಾಮ ಮಂದಿರ ನಿಲ್ಲೋದಿಲ್ಲ ಮಗನೇ ಅಂತ ಹೇಳಿ ನಾಲಗೆಯನ್ನ ಹರಿಬಿಟ್ಟಿದ್ರು. ಇನ್ನು ಅನಂತಕುಮಾರ್ ಹೆಗಡೆಯವರ ಈ ಹೇಳಿಕೆಗೆ ಈಗಾಗಲೇ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಅವರ ಏಕವಚನ ಪ್ರಯೋಗ, ಅವರ ಭಾಷೆ ಅವರ ಸಂಸ್ಕೃತಿಯನ್ನ ತೋರಿಸುತ್ತೆ ಅಂತ ಹೇಳಿ ಅನೇಕ ನಾಯಕರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ನಡುವೆ ಶಾಸಕ ಪ್ರದೀಪ್ ಈಶ್ವರ್ ಅವರು ಕೂಡ ಅನಂತಕುಮಾರ್ ಹೆಗಡೆ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿ ಕಿಡಿಕಾರಿದ್ದಾರೆ. ಅನಂತಕುಮಾರ್ ಹೆಗಡೆಯವರೇ, ಮೊದಲು ನಿಮ್ಮ ನಾಲಗೆಯನ್ನ ಹಿಡಿತದಲ್ಲಿ ಇಟ್ಕೊಳ್ಳಿ. ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಒಬ್ಬ ಅದ್ಭುತ ರಾಜಕಾರಣಿಯಾಗಿರುವಂತಹ ಅಹಿಂದ ನಾಯಕನ ಬಗ್ಗೆ ಮಾತನಾಡುವಾಗ ಮಾನ ಮರ್ಯಾದೆ ಇಲ್ಲದೆ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಹಾಕಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಹಿಂದೂ ಧರ್ಮ ಏನು ನಿಮ್ಮ ಅಪ್ಪನ ಮನೆ ಸ್ವತಃ ಅಂತ ಹೇಳಿ ಪ್ರದೀಪ್ ಈಶ್ವರ್ ಖಡಕ್ಕಾಗಿ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ಎದೆ ಸೀಳಿದ್ರೆ ಶ್ರೀರಾಮನು ಕಾಣಿಸ್ತಾರೆ, ಸಿದ್ದರಾಮಯ್ಯನವರು ಕಾಣಿಸ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಣಿಸ್ತಾರೆ, ಹಾಗೆಯೇ ದೇವರಾಜ ಅರಸು ಅವರು ಕೂಡ ಕಾಣಿಸ್ತಾರೆ, ಇನ್ನು ಶಿವಕುಮಾರ ಸ್ವಾಮೀಜಿಗಳು ಕೂಡ ಕಾಣಿಸ್ತಾರೆ ಎಂದಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಪ್ರದೀಪ್ ಈಶ್ವರ್, ನಿಮಗೆ ಹೇಗೆ ರಕ್ತದಲ್ಲಿ ಹಿಂದೂ ಧರ್ಮ ಇದೆಯೋ ಹಾಗೆಯೇ ನಮಗೂ ಕೂಡ ಇದೆ ಎಂದಿದ್ದಾರೆ. ಮೈಂಡ್ your tongue Ananth Kumar ಹೆಗಡೆಯವರೇ ಅಂತ ಹೇಳಿ ಖಡಕ್ಕಾಗಿ ಪ್ರದೀಪ್ ಈಶ್ವರ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಇಂಥವರ ಈ ಮಾತುಗಳಿಂದ ಅಮಾಯಕರು ತಮ್ಮ ಜೀವನವನ್ನ ಕಳೆದುಕೊಳ್ತಾರೆ ಎಂದಿರುವ ಪ್ರದೀಪ್ ಈಶ್ವರ್, ಇಂಥವರ ಮೇಲೆ ಎಫ್ಐಆರ್ ಅನ್ನ ಹಾಕಿ ಈಗಾಗಲೇ ಅರೆಸ್ಟ್ ಮಾಡಬೇಕಿತ್ತು, ಇನ್ನೂ ಕೂಡ ಆಚೆ ಬಿಟ್ಟಿರುವುದು ದೊಡ್ಡ ತಪ್ಪು ಅಂತ ಹೇಳಿದ್ದಾರೆ.